Welcome back to my channel. ಇವತ್ತೊಂದು ಹೊಸ ವಿಡಿಯೋ ಫ್ರೆಂಡ್ಸ್. ಇದೇನು ಅಂದರೆ ಪಾನಿಪುರಿ ಅವರು ನಮ್ಮ ಮನೆ ಹತ್ರನೇ ಬಂದಿದ್ದರು. ನನಗೆ ಪಾನಿಪುರಿ ಎಲ್ಲ ಇಷ್ಟ ಆಗಲ್ಲ ಫ್ರೆಂಡ್ಸ್, ಯಾಕಂದರೆ ಜಾಸ್ತಿ ಎದೆ ಉರಿ ಬರುತ್ತೆ, ಗ್ಯಾಸ್ಟ್ರಿಕ್ ಅಂತ ಇಷ್ಟಪಡೋದಿಲ್ಲ. ಬಟ್ ನನ್ನ ಮಗ ತುಂಬ ಹಠ ಮಾಡಿ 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 ಬಟ್ಲುಗಳೆಲ್ಲ ಎತ್ಕೊಂಡು ಹೋಗ್ಬಿಟ್ಟಿದ್ದಾನೆ. ಬೇಡ ಅಂದ್ರೆ ಅವ್ನು ಕೇಳೋದಿಲ್ಲ. ಅವ್ನಿಗೆ ಇಷ್ಟ ಆ ಪಾನಿಪುರಿ ಮತ್ತು ಆ ಪೆನ್ನಲ್ಲಿ ಬರುತ್ತೆ ಅದೇನೋ ಒಂಥರ ಸ್ವೀಟ್ ಥರ, ಆ ಥರದ್ದು ಎಲ್ಲನೂ ಇಷ್ಟ ಅವನಿಗೆ. ಎಷ್ಟು ಹೇಳಿದ್ರು ಕೇಳಿಲ್ಲ. ಸಾಲದಿದ್ದು ನನಗೆ ಬೇರೆ ಬೇಲ್ಪುರಿ ಬೇರೆ ಆರ್ಡ್ರ್ ಮಾಡ್ತಾ ಇದ್ದಾನೆ. ಈ ಥರ ಫುಡ್ಸ್ ನಾವು ತಿನ್ನಬಾರ್ದು ನಿಜಾನೇ, ಬಟ್ ಮಕ್ಕಳು ಹೇಳೋ ಮಾತು ಕೇಳೋದಿಲ್ಲ. ಅವ್ರಿಗೆ ಒಂದ್ಸರಿ ಅದನ್ನು ತಿಂದು ಅದ್ರದ್ದು ಅನುಭವ ಆಗಿ ಅವ್ರು ಅನುಭವಿಸ್ದಾಗ ಗೊತ್ತಾಗುತ್ತೆ. ನೋಡೋಣ ಸರಿ ಆಯಿತು ಅಂತೇಳಿ ನಾನು ಈಸ್ಕೊಟ್ಟೆ. ಬಟ್ ಜಾಸ್ತಿ ಈ ಪಾನಿಪುರಿಗಳು ಸುಮಾರು ಜನ ಇಷ್ಟಪಡ್ತಾರೆ, ಬಟ್ ನನಗಿಷ್ಟ ಆಗೋದಿಲ್ಲ. ಈ ಪಾನಿಪುರಿ ಮಸಾಲ ಪುರಿ ಎಲ್ಲ ಎಡ್ಸೋದಿಲ್ಲ, ಯಾಕಂದರೆ ಜಾಸ್ತಿ ಎದೆ ಉರಿ ಬಂದ್ಬಿಡುತ್ತೆ ಅಂತ. ಬಟ್ ಏನು ಮಾಡೋದು, ಮಕ್ಕಳು ಹೇಳೋ ಮಾತು ಕೇಳೋದಿಲ್ಲ. ಅಲ್ಲಿ ಮೇಲ್ಗಡೆ ಇರೋ ನಮ್ಮ ಆಂಟಿಗೆ ಬೇರೆ ಹೇಳ್ತಾ ಇದ್ದಾನೆ, ತಗೊತೀಯ ಅಂತ, ಚೆನ್ನಾಗೈತೆ ಅಂತ ಹೇಳ್ತಾ ಇದ್ದಾನೆ. ಸರಿ ಅಂತೇಳಿ ಅವರು ಹಾಕ್ತಾ ಇದ್ದಾರೆ. ಅವ್ರು ಹಿಂದಿಯವರು, ಬಟ್ ನನ್ನ ಹತ್ರ ಹಿಂದಿಯಲ್ಲಿ ಮಾತಾಡ್ತಾನೆ ಇದ್ದರು. ಬಟ್ ನನಗೇನು ಅದು ಅರ್ಥ ಆಗಿಲ್ಲ. ನಾನು ಸೈಲೆಂಟಾಗಿ ಸರಿ ಆಯಿತು ಅಂತ ಹಾಗೆ ವೀಡಿಯೋ ಮಾಡ್ಕೊತಾ ಇದ್ದೆ. ಬೇರೆ ಬೇರೆ ಭಾಷಾಂತರದಲ್ಲಿರೋರೆಲ್ಲ ಈಗ ಬಂದು ನಮ್ಮ ಬೆಂಗಳೂರಲ್ಲಿ ಚೆನ್ನಾಗಿ ಬದುಕ್ತಾರೆ. ಬೆಂಗಳೂರಲ್ಲಿ ಸುಮಾರು ಕೆಲಸಗಳು ಮಾಡ್ಕೊಂಡು ಬದುಕೋಬೋದು ಫ್ರೆಂಡ್ಸ್. ಅಷ್ಟು ಒಳ್ಳೆ ಊರು ನಮ್ಮ ಬೆಂಗಳೂರು. ನಮ್ಮ ಊರು ಅಂದ್ರೇ ನಮಗೊಂದು ಹೆಮ್ಮೆ ಅಲ್ವಾ? ನಂಗೆ ಅದರಲ್ಲಿ ತುಂಬ ಇಷ್ಟ. ಎಲ್ಲೆಲ್ಲಿರೋರೆಲ್ಲರೂ ಬಂದು ಬದುಕ್ತಾರೆ ಫ್ರೆಂಡ್ಸ್. ನೆಕ್ಸ್ಟ್ ಬಂದು ನಮ್ಮ ಮನೆಯ ಸಿಂಪಲ್ ಗಣೇಶ ಹಬ್ಬ ಇವತ್ತು ಡೇ ಯಾವ ಥರ ಹೋಯ್ತು ಅಂತ ನಾನು ತೋರಿಸ್ತೀನಿ. ನಮ್ಮ ಮನೆ ಹತ್ರ ನೀರು ಬರ್ತಾ ಇರುತ್ತೆ ಫ್ರೆಂಡ್ಸ್, ಒಂದು ರಂಗೋಲಿಗಳು ನಿಲ್ಲೋದಿಲ್ಲ. ನನಗೆ ಅದೊಂದು ಬೇಜಾರು. ನಾನು ಸಿಂಪಲ್ಲಾಗಿ ಮಾಡಿದ್ದೀನಿ ಇವತ್ತು, ಗ್ರ್ಯಾಂಡಾಗಿ ಮಾಡೋಕ್ಕೆ ಹೋಗಿಲ್ಲ. ಯಾಕೆ ಅಂದರೆ ನನಗೆ ಇಷ್ಟನೇ ಗ್ರ್ಯಾಂಡಾಗಿ ಮಾಡಬೇಕು ಅಂತ. ಬಟ್ ನಮ್ಮ ಮಾವಾಗೆ ಸ್ವಲ್ಪ ಮೈ ಸರಿ ಇಲ್ಲ ಅಂತ ನಾನು ಸಿಂಪಲಾಗೆ ಮಾಡ್ತೀನಿ. ಜಾಸ್ತಿ ವರ್ಷ ಕೂರ್ಸೋಕೆ ಹೋಗಿಲ್ಲ. ವರಲಕ್ಷ್ಮಿ ಹಬ್ಬನೂ ಮಾಡಿಲ್ಲ ನಾನು, ಗಣೇಶ ಹಬ್ಬನೂ ಮಾಡಿಲ್ಲ. ಮನೇಲಿ ಸಿಂಪಲಾಗಿ ಪೂಜೆ ಮಾಡಿದ್ದೀನಿ ಅಷ್ಟೇ. ನೆಕ್ಸ್ಟ್ ಬಂದು ಅಡುಗೆಗಳೆಲ್ಲ ಮಾಡೋದೆಲ್ಲ ಮಾಡ್ತಾ ಇರ್ತೀನಿ. ಇದು ಬಂದು ಕಡುಬುಗಿಟ್ಟಿದ್ದೀನಿ. ಎಣ್ಣೆ ಹಾಕಿ, ಸಾರಿ ತುಪ್ಪ ಮತ್ತು ನೀರು ಹಾಕಿ, ಅಳತೆ ನೀರು ಹಾಕಿ ಇಟ್ಟಿದ್ದೀನಿ. ಎಲ್ಲ ಆಯಿತು, ಉಂಡೆ ಕಟ್ಟಾಯಿತು. ನಾನು ಫುಲ್ಲಾಗಿ ನಿಮಗೆ ತೋರ್ಸೋಕೆ ಹೋಗಿಲ್ಲ, ಬಟ್ ಮಾಡಿರೋ ತೋರಿಸು. ನಮ್ಮ ಹಸ್ಬೆಂಡ್ ಎಲ್ಲನೂ ಅದೆಲ್ಲ ಹಿಡಿದು ಎಲ್ಲ ಮಾಡ್ತಾಯಿದ್ದಾರೆ. ಅವ್ರ ಕೈ ಕೊಟ್ಬಿಟ್ಟೆ ಎಲ್ಲ ಮಾಡು ಅಂತ. ಅವರೆಲ್ಲ ಕ್ಲೀನಾಗಿ ಮಾಡಿದ್ರು. ಈಗ ಇದನ್ನು ಒಂದು 5 ಮಿನಿಟ್ಸ್ ಬೇಯಿಸ್ಬಿಟ್ರೆ ಆಗೋಯ್ತು. It's ready ಮಾಡಿ ಆಯಿತು. ಮನೆಗೆ ಏನೇನು ಬೇಕೋ ಅದೆಲ್ಲ ಮಾಡ್ತೀನಿ, ಬಟ್ ಗಣೇಶ ಕೂರಿಸಿಲ್ಲ ಅಷ್ಟೇ. ನೋಡೋಣ ನೆಕ್ಸ್ಟ್ ಇಯರ್ ದೇವ್ರ ಹತ್ರ ಸಿಂಪಲ್ಲಾಗಿ ಕಡುಬೆಲ್ಲ ಇಟ್ಟು ಪೂಜೆಗೆಲ್ಲ ಇಕ್ಕಿ ಮಾಡಾಯಿತು. ನಮ್ಮ ಮನೆಯ ಗಣೇಶ ಹಬ್ಬ, ಇವತ್ತಿನ ಗಣೇಶ ಹಬ್ಬ ನಿಮ್ಮ ಮನೇಲಿ ಯಾವ ಥರ ಮಾಡಿದ್ದೀನ ಅಂತ ನನಗೆ ಕಮೆಂಟ್ಸಲ್ಲಿ ತಿಳಿಸಿ. ನೋಡೋಣ, ನೆಕ್ಸ್ಟ್ ಇಯರ್ ಆದರೆ ನಮ್ಮ ಹೊಸ ಮನೆಯಲ್ಲಿ ಮಾಡ್ತೀನಿ. ಇದು ಬಂದು ನಾನು ಮಾಡಿರ್ತಕ್ಕಂತಹ ಅಡುಗೆಗಳು.
ನುಗ್ಗೆಕಾಯಿ ಬದನೆಕಾಯಿ ಹಾಕಿ ಸಾಂಬಾರು, ಮತ್ತು ಸೋಯಾಬೀನ್ ಆಲೂಗಡ್ಡೆ ಹಾಕಿ ಪಲ್ಯ, ಮತ್ತು ಪಲಾವ್, ಮತ್ತು ಅನ್ನ ಮಾಡಿದ್ದೀನಿ. ನೆಕ್ಸ್ಟ್ ಕಡುಬು. ಇಷ್ಟೇ ಫ್ರೆಂಡ್ಸ್ ನನ್ನ ಕೈಯಲ್ಲಿ ಮಾಡೋಕ್ಕಾಗಿದ್ದು. ಇಷ್ಟು ಮಾಡೋದ್ರೊಳಗಡೆ ನನಗೆ ಫುಲ್ ಟಯರ್ಡ್ ಆಗಿಬಿಡ್ತು. ಸರಿ ಅಂತೇಳಿ ಬೆಳಗ್ಗೆ ಎದ್ದು ಬೇಗ ಎದ್ದು ಎಲ್ಲ ಕೆಲಸ ಎಲ್ಲ ಮುಗಿಸಿ ಮನೆ ಕೆಲಸ ಮಾಡಿಕೊಂಡು ಇಷ್ಟು ಮಾಡೋದ್ರೊಳಗಡೆ ನಿಜವಾಗ್ಲೂ ಟಯರ್ಡ್ ಆಗಿಬಿಡ್ತು. ಸರಿ, ಎಲ್ಲ ಮಾಡಿ ಮುಗಿಸಿ ಆದಮೇಲೆ ಸರಿ ನಮ್ಮ ಹುಡುಗನಿಗೆ ಹಾಕ್ಕೊಳ್ಳೋಣ ಅಂತ ಸ್ವಲ್ಪ ಹೂರಣ ಮಿಗಿಲ್ಬಿಟ್ಟಿದೆ. ಅದನ್ನೆಲ್ಲ ನೆಕ್ಸ್ಟ್ ಹಾಗೆ ಒಂದು ಡಬ್ಬದಲ್ಲಿ ಹಾಕಿ ಇಕ್ಕಿರ್ತೀನಿ. ನೆಕ್ಸ್ಟ್ ಹಣ ಮಾಡಬೇಕಾದ್ರೆ ಅದನ್ನು ಯೂಸ್ ಮಾಡ್ಕೊಳ್ತೀನಿ ಅಷ್ಟೇ. ಸುಮಾರು ಕಡುಬಾಗಿತ್ತು, ಅದನ್ನೆಲ್ಲ ಹಾಗೆ ಎತ್ತಿಕ್ಕಿದ್ದೀನಿ ಸೈಡ್ಗೆ. ನಮ್ಮ ಮನೇಲಿ ನಮ್ಮ ಹುಡುಗರಿಗೆ ಕಡುಬು ಅನ್ನೋದಂದರೆ ತುಂಬ ಇಷ್ಟ, ಅದಕ್ಕೋಸ್ಕರನೇ ಚೆನ್ನಾಗಿ ಬಂದಿದೆ, ಸಾಫ್ಟಾಗಿ ಬಂದಿದೆ. ನನಗಿಷ್ಟ ಆಯಿತು, ಸಾಫ್ಟಾಗಿ ಒಂಥರ ಬಂದಿದೆ. ಹೂರಣ ಒಂದಿಷ್ಟಿದೆ. ನೆಕ್ಸ್ಟ್ ಇದಕ್ಕೆ ಬೇರೆ ರೆಸಿಪಿನ ಕಂಡುಹಿಡಿತೀನಿ. ಓಕೆ ಫ್ರೆಂಡ್ಸ್, ನನ್ನ ವೀಡಿಯೋ ನಿಮ್ಗೆ ಇಷ್ಟ ಆಗಿದೆ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. See you next video.